That is very true.
So ಇವಾಗ ಸಿನಿಮಾ ಸ್ವಲ್ಪ ಡೌನ್ ಆಗಿಬಿಟ್ಟಿದೆ.
Hmm
ಸೊ ಈ ಹಂತದಲ್ಲಿ ನಿಮ್ಮ ನೆಕ್ಸ್ಟ್ ಮುಂದಿನ ನಡೆ ಯಾವ ಥರ ಇರುತ್ತೆ ಅಂತ? Because almost ನಮಗೇನೆ ನಾವು ನೋಡ್ತಾ ಇರ್ತೀವಲ್ಲ, ಈಗ ನಾವು ಪ್ರತಿ ವಾರ ನಾವು ಸಿನಿಮಾಗಳನ್ನು ನೋಡ್ತೀವಿ, ಹೆಂಗೆ ಪರ್ಫಾರ್ಮ್ ಮಾಡ್ತಾ ಇದೆ ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ, ಎಸ್ಪೆಷಲಿ 2025ರಲ್ಲಂತೂ ತುಂಬ ನೀರಸ ಪ್ರತಿಕ್ರಿಯೆ ಜನಗಳಿಂದ.
hmm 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 ಹೌದು
ಅದನ್ನ ನೋಡುವಾಗ ಸೀರಿಯಲ್ ಆ್ಯಕ್ಟರ್ಸ್ ಲೈಕ್ ಲೈಫ್ ಒಂಥರ ಗೌರ್ಮೆಂಟ್ ಜಾಬ್ ಥರ, ಒಳ್ಳೆ ಸ್ಯಾಲ್ರಿನೂ ಬರ್ತಾ ಇರುತ್ತೆ, ಜೊತೆಗೆ ಒಳ್ಳೆ ರೆಕಗ್ನಿಷನು ಸಿಗ್ತಿರುತ್ತೆ, ಇನ್ಸ್ಟೆಂಟ್ ರೆಕಗ್ನಿಷನ್, ಅಲ್ಲೇ ಪ್ರೋಮೋಸ್ ಬರುತ್ತೆ, ಅಲ್ಲೇ ಇಮಿಡಿಯೇಟ್ ಆಗಿ ಜನ ಕನೆಕ್ಟ್ ಆಗ್ತಿರ್ತಾರೆ, ಆ ಥರದ್ದೆಲ್ಲ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಸೊ ಈ ಥರ ಸಿಚುವೇಶನಲ್ಲಿ ಅದು ಟಾಪ್ ಒಂದು ಸೀರಿಯಲಲ್ಲಿ ಕಾಣಿಸ್ಕೊಂಡು ಅದು ಸಖತ್ತು ಹೆಸರು ಮಾಡಿ ಈಗ ಈ ಹಂತಕ್ಕೆ ಬಂದು ನಿಂತಿದ್ದೀರಾ, ಅದು ಸ್ಟಾಪ್ ಆಗೋಕ್ಕಾಗಿದೆ.
ಹ್ಮ್ ಹ್ಮ್
ನೆಕ್ಸ್ಟ್ ನಡೆ ಏನಿರುತ್ತೆ, ಮತ್ತೆ ಮುಂದಿನ ಸೀರಿಯಲ್ಲೇ ಮಾಡ್ತೀರಾ ಹೇಗೆ ಅಂತ?
ಹ್ಮ್ ಹ್ಮ್. ಏನ್ ಗೊತ್ತಾ ಸುಜಯ್, ಈ ಸಿನಿಮಾ ಅನ್ನೋದು ಒಂಥರ ಮರಿಚಿಕೆ ಇದ್ದಂಗೆ, ಆಯ್ತಾ?
ಹಾಂ ಹಾಂ
ಇನ್ನೇನ್ ಕೈಗೆ ಸಿಕ್ತು ಅನ್ನೋಷ್ಟರಲ್ಲಿ ಮಾಯ ಆಗ್ಬಿಟ್ಟಿರುತ್ತೆ ಆ ಥರ.
ಹಾಂ
ಬಟ್ ಅದು ಬೇಕು, ಅದಿಲ್ಲದೆ ಏನೋ ಕಷ್ಟ ಒಬ್ಬ ಆರ್ಟಿಸ್ಟ್ಗೆ ಇರುತ್ತದು.
ಹಾಂ ಹಾಂ ಓಕೆ. ಹ್ಞೂ
ಬಟ್ ಸೀರಿಯಲ್ ಇಲ್ಲದೆ ಹೋದ್ರೆ ಇದನ್ನೇ ನಂಬ್ಕೊಂಡು ಬಂದಿರ್ತಾರೆ ಗೊತ್ತಾ? ನಾನು ಹೇಳ್ತಿರೋದು ಆರ್ಟಿಸ್ಟ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಸೀರಿಯಲ್ ಇಲ್ಲದೆ ಹೋದ್ರೆ ಇದನ್ನೇ ನಂಬ್ಕೊಂಡು ಬಂದಿರತಕ್ಕಂಥ ಆರ್ಟಿಸ್ಟು ಮತ್ತು ಟೆಕ್ನಿಷಿಯನ್ಸ್ಗೆ ಭಾಳ ಕಷ್ಟ ಆಗ್ಬಿಡುತ್ತೆ ಜೀವನ ಮಾಡೋದು.
ಹ್ಞೂ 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 ಹೌದು ಹೌದು ಹೌದು.
ಸೊ ಬೇಕೇ ಬೇಕು. ಸೊ ಇನ್ that way ನಾನು ಸೀರಿಯಲ್ಗಳನ್ನ ಬಹಳ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕೆಂತಂದ್ರೆ ನಾನು ಇದನ್ನೇ ನಂಬ್ಕೊಂಡು ಬಂದಿರೋದು, ನನಗೆ ಬೇರೆ ಯಾವ ಆದಾಯನೂ ಇಲ್ಲ, ಅಥವಾ ನಾನು ಬೇರೆ ಯಾವುದೇ ಒಂದು ಕೆಲಸ ಮಾಡೋ ಮನಸ್ಸು ಕೂಡ ಇಲ್ಲ.
ಕರೆಕ್ಟ್. ಹಾಂ ಓಕೆ. ಹೌದು.
ನಾನು ಮಾಡಿದ್ರೆ ಇದನ್ನೇ ಮಾಡಬೇಕು, ಯಾಕೆಂತಂದ್ರೆ I am happy here, ನನಗೆ ಈ ಕೆಲಸ ಬಹಳ ಖುಷಿ ಕೊಡ್ತಿದೆ.
ಹಾಂ. ಹ್ಞೂ
ಸೊ ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ನಾನು ಕಿರುತೆರೆ, ನಾನು ಸೀರಿಯಲ್ಗಳನ್ನ ಬಹಳ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಪಾತ್ರ ಬಂತು ಸಿನಿಮಾದಲ್ಲಿ ಅಂತಂದ್ರೆ ನಾನು ಅದನ್ನು ಬಿಡಲ್ಲ, ನಾನು ಖಂಡಿತವಾಗ್ಲೂ ಅದನ್ನು ಮಾಡ್ತೀನಿ.
ಹಾಂ. ಓಕೆ
ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀನಿ ಇವಾಗ ಸದ್ಯಕ್ಕೆ.
ಓಕೆ. ಸೊ ನೆಕ್ಸ್ಟ್ ಯಾವುದೆಲ್ಲ ಈಗ ಆಫರ್ಸ್ ಬಂದಿದೆ, ಏನು ಮಾಡ್ತಾ ಇದ್ದೀರಾ, ಹೇಗೆ ಅಂತ?
ಅದೇ ಇವಾಗ SeethaRaama ಆದಮೇಲೆ ಸ್ವಲ್ಪ ಮಾತುಕತೆ ನಡೀತಿದೆ, ಯಾವುದೇ ಒಂದು ಪ್ರಾಜೆಕ್ಟ್ ಇನ್ನೂ ಓಕೆ ಮಾಡಿಲ್ಲ.
ಹ್ಞೂ ಹಾಂ.
ಸಿನಿಮಾಗಳು ಕೂಡ ನಡೀತಿದೆ, ಅದು ಕೂಡ ಮಾತುಕತೆ ನಡೀತಿದೆ. ಸೊ ಯಾವುದೊಂದು ಲೈಕ್ ಇಷ್ಟ ಆಯಿತು ಪಾತ್ರ, ಟೀಮ್ ಇಷ್ಟ ಆಯಿತು ಅಂತಂದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ಓಕೆ.
ಬಟ್ ಈಗಲೇ ನಾನೇನು ಹೇಳೋಕ್ಕಾಗಲ್ಲ, ನಾನು ಇದನ್ನೇ ಮಾಡ್ತಿದ್ದೀನಿ ಅದನ್ನೇ ಮಾಡ್ತಿದ್ದೀನಿ ಅನ್ನೋ ಥರದಲ್ಲಿ ಏನೂ ಇಲ್ಲ, ಇನ್ನೂ ಮಾತುಕತೆಯಲ್ಲಿದೆ.
ಓಕೆ.